ಯೇಸುವಿನ ನಾಮದಲ್ಲಿ ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆ 118ನೇ ಅಧ್ಯಾಯ 22ನೇ ವಚನದಲ್ಲಿ ನೋಡ್ತೇವೆ, ಮನೆಯನ್ನು ಕಟ್ಟುವವರು ಬೇಡವೆಂದು ಬಿಟ್ಟ ಕಲ್ಲೇ ಮುಖ್ಯವಾದ ಮೂಲೆಗಲ್ಲಾಯಿತು. ಮೂಲೆಗಲ್ಲು ಅನ್ನುವಾಗ ಇದು ಯೇಸುವಿನ ಮೆಸ್ಸಿಯನೆಂದು ತೋರುವ ಇನ್ನೊಂದು ಹೆಸರು. ಇಬ್ರಿಯ ಪದ ಪಿನ್ನ, ಗ್ರೀಕ್ ಪದ ಅಕ್ರೋಬೋನಿಸ್ ಪದಗಳು ಸತ್ಯವೇದದಲ್ಲಿ ಮೂಲೆಗಲ್ಲನ್ನು ಉಲ್ಲೇಖಿಸುತ್ತದೆ. ಪ್ರಾಚೀನ ಕಟ್ಟಡ ನಿರ್ಮಾಣ ಪದ್ಧತಿಗಳಲ್ಲಿ ಮೂಲೆಗಲ್ಲು ಒಂದು ನಿರ್ಣಾಯಕ ಕಲ್ಲಾಗಿದ್ದು, ಇದನ್ನು ಎರಡು ಗೋಡೆಗಳನ್ನು ಒಟ್ಟಿಗೆ ಸೇರಿಸಲು ಅಥವಾ ಎರಡು ಕಲ್ಲುಗಳನ್ನು ಮೂಲೆಯಲ್ಲಿ ಒಟ್ಟಿಗೆ ಹಿಡಿಯಲು ಇರಿಸಲಾಗುತ್ತಿತ್ತು. ಹೊಸ ಒಡಂಬಡಿಕೆಯಲ್ಲಿ ಯೇಸು ಕ್ರಿಸ್ತನನ್ನು ಸಭೆಯ ಅಸ್ತಿವಾರದ ಕಲ್ಲು ಎಂದು ವಿವರಿಸಲು ಇದನ್ನು ರೂಪಕವಾಗಿ ಬಳಸಲಾಗುತ್ತದೆ. ಇದು ವಿಶ್ವಾಸಿಗಳ ಆಧ್ಯಾತ್ಮಿಕ ಬಲಗೊಳಿಸುವುದಕ್ಕಾಗಿ ಅಗತ್ಯ ಪಾತ್ರವನ್ನು ಸೂಚಿಸುತ್ತದೆ. ಅಪೊಸ್ತಲರ ಕೃತ್ಯ 4ನೇ ಅಧ್ಯಾಯ 11ನೇ ವಚನದಲ್ಲಿ ಪೇತ್ರನು ಸ್ಪಷ್ಟವಾಗಿ ವಿವರಿಸುತ್ತಾ ಇದ್ದಾನೆ, ಯೆಹೂದ್ಯ ನಾಯಕರು ಹೀನೈಸಿದ ಕಲ್ಲು ಆತನು, ಆತನೇ ಮುಖ್ಯವಾದ ಮೂಲೆಗಲ್ಲಾದನೆಂಬುದಾಗಿ. ಆದರೆ ಆತನು ತನ್ನ ಮರಣ ಮತ್ತು ಪುನರುತ್ಥಾನದ ಮೂಲಕ ಯೇಸು ಕ್ರಿಸ್ತನು ಸಭೆಯ ಮುಖ್ಯವಾದ ಮೂಲೆಗಲ್ಲಾದನು. ದೇವರ ಮಂದಿರವಾಗಿ ಯೆಹೂದ್ಯರನ್ನು ಮತ್ತು ಅನ್ಯರನ್ನು ಒಟ್ಟಿಗೆ ಕೂಡಿಸಿದನು. ಪ್ರಿಯ ಸ್ನೇಹಿತರೆ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಆತನು ನಮ್ಮ ಮೂಲೆಗಲ್ಲು. ಆತನು ನಮ್ಮನ್ನು ಜೀವಿಸುವ ದೇವರೊಂದಿಗೆ ಸೇರಿಸುತ್ತಾನೆ ಮತ್ತು ಎಲ್ಲ ಸಹೋದರ ಮತ್ತು ಸಹೋದರಿಯರೊಂದಿಗೆ ಐಕ್ಯಗೊಳಿಸುತ್ತಾನೆ. ಆತನನ್ನು ನಮ್ಮ ಜೀವನದ ಕೇಂದ್ರವಾಗಿ ಮಾಡಿಕೊಳ್ಳೋಣ. ದೇವರೊಂದಿಗೆ ಮತ್ತು ಪರಸ್ಪರ ಸಂಪರ್ಕದಲ್ಲಿ ಮಹಿಮೆಕರವಾದ ಮತ್ತು ಸಂತೋಷದಾಯಕವಾದ ಜೀವಿತವನ್ನು ಜೀವಿಸೋಣ. ಕರ್ತನ ಕಡೆಗೆ ನೋಡುತ್ತಾ ಪ್ರಾರ್ಥಿಸೋಣ. ಕರ್ತನಾದ ಪ್ರಿಯ ಯೇಸುವೆ, ನೀವು ನಮ್ಮ ಜೀವನದ ಕೇಂದ್ರ ಬಿಂದುವಾಗಿರಬೇಕೆಂಬುದಾಗಿ ಪ್ರಾರ್ಥಿಸುತ್ತೇವೆ. ದೇವರೊಂದಿಗೆ ಮತ್ತು ಎಲ್ಲರೊಂದಿಗೆ ಪರಸ್ಪರ ಪ್ರೀತಿಯಲ್ಲಿ ಮತ್ತು ಪ್ರಾಮಾಣಿಕತೆಯಲ್ಲಿ ಸೇರಿಸು. ಇದರಿಂದ ದೇವರೊಂದಿಗೆ ಮನಃಶಾಂತಿಯನ್ನು ಹೊಂದಿ ಪರಸ್ಪರವಾಗಿ ಜನರೊಂದಿಗೆ ಈ ಸಂತೋಷ ಮತ್ತು ದಯೆಯಿಂದ ಭೂಲೋಕದಲ್ಲಿ ಜೀವಿಸಲು ಸಹಾಯ ಮಾಡು. ವಂದನೆಗಳು. ಈ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ, ಆಮೇನ್. ಆಶೀರ್ವಾದಕರವಾಗಿರುವಂಥ ಕ್ರಿಸ್ತನ ಶ್ರಮದಾನದ ಕಾಲವನ್ನು ಹೊಂದಿಕೊಳ್ಳೋಣ. ದೇವರಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.